ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ತಿರುಮಲೆ ಗ್ರಾಮದ ಸಹ್ಯಾದ್ರಿ ಬೆಟ್ಟದ ತಪ್ಪಲಿನಲ್ಲಿ ನೆಲೆಸಿರುವ ಶ್ರೀ ಆದಿಶಕ್ತಿ ಮುಳಕಟ್ಟಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರುಗಳು ಮುಳಕಟ್ಟಮ್ಮ ದೇವಿಯ ದೇವಾಲಯಕ್ಕೆ ಆಗಮಿಸಿ ಮುಳಕಟ್ಟಮ್ಮ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ದೇವಿಯ ದರ್ಶನ ಪಡೆದರು. ನಂತರ ಬಂದಂತಹ ಭಕ್ತರುಗಳು ದೇವಿಯ ಮಹಿಮೆಯನ್ನು ತಿಳಿಸಿದರು. ನಂತರ ರಾತ್ರಿ ಶ್ರೀ ಮುಳಕಟ್ಟಮ್ಮ ದೇವಿಯ ಉತ್ಸವ ಮೂರ್ತಿಯನ್ನು ತಲೆಯ ಮೇಲೆ ಹೊತ್ತು ತಿರುಮಲೆ ಗ್ರಾಮದ ಬೀದಿಗಳಲ್ಲಿ ತಮಟೆ ವಾದ್ಯಗಳೊಂದಿಗೆ ಮೆರವಣಿಗೆಯನ್ನು ನಡೆಸಲಾಯಿತು. ಶ್ರೀನಿವಾಸ್ ಅವರು ನಮಸ್ತೆ.
ನಮಸ್ಕಾರ.
ತಿರುಮಲೆ ಗ್ರಾಮದಲ್ಲಿ ಇರತಕ್ಕಂಥ ಮುಳಕಟ್ಟಮ್ಮ ದೇವಿಯ ದೇವಾಲಯದಲ್ಲಿ ನಾವು ಇವತ್ತಿದ್ದೀವಿ. ಇವತ್ತು ಜಾತ್ರಾ ಮಹೋತ್ಸವ ಕೂಡ ಮಾಡ್ತಾ ಇದ್ದೀರಾ.
ಹೌದು.
ಈ ಕ್ಷೇತ್ರದ ಮಹಿಮೆ ಹಾಗೂ ಈ ಜಾತ್ರಾ ಮಹೋತ್ಸವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಹೇಳಿ ಸರ್.
ಶ್ರೀ ಆದಿಶಕ್ತಿ ಮುಳಕಟ್ಟಮ್ಮ ದೇವಿಯ ಆರಾಧನಾ ಮಹೋತ್ಸವವನ್ನು ನಾವು ಪ್ರತಿ ವರ್ಷವೂ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಸಹ ಈ ಒಂದು ಮುಳಕಟ್ಟಮ್ಮ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಏಕೆಂದರೆ ಮುಳಕಟ್ಟಮ್ಮ ದೇವಿ ಅಂದರೆ ಆದಿಶಕ್ತಿ, ಪರಾಶಕ್ತಿ, ಮಹಿಮೆ ಇರುವಂಥ ದೇವಿ. ಈ ದೇವಿಯನ್ನು ಆರಾಧನೆ ಮಾಡಿದವ್ರಿಗೆ ತುಂಬ ಒಳ್ಳೆಯದು ಆಗ್ತದೆ, ನಮಗೂ ಸಹ ಒಳ್ಳೆಯದಾಗಿದೆ. ಈ ದೇವಿ ಇಲ್ಲಿ ನೆಲೆಸಿ ಸುಮಾರು 26 ವರ್ಷಗಳಾಗಿದೆ. ಏಕೆಂದರೆ ಮೊದಲು ನಾವು ಬೇರೆ ಕಡೆ ಇತ್ತು ಈ ದೇವಿ, ಅದನ್ನು ನಾವು ಇಲ್ಲಿ ತೊಗೊಂಬಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಏಕೆಂದರೆ ನಮ್ಮ ಸುಮಾರು ಒಂದು 90 ವರ್ಷದಿಂದ ನಾವು ಮುಳಕಟ್ಟಮ್ಮ ದೇವಿ ಆರಾಧನೆ ಮಾಡ್ಕೊಂಬರ್ತಾ ಇದ್ವಿ. ನಮ್ಮ ತಾತ ಅಜ್ಜಿ ಮೂಡ್ಲಯ್ಯ ನಮ್ಮ ತಾತ, ಅಜ್ಜಿ ನಮ್ಮ ನರಸಮ್ಮ ಅಂತ. ಆನಂತರ ನಮ್ಮ ತಂದೆ ಮಾಗಡಿ ರಂಗಯ್ಯ, ವೆಂಕಟಮ್ಮ ನಮ್ಮ ತಂದೆ ತಾಯಿರು. ಅವರು ಸಹ ಮುಳಕಟ್ಟಮ್ಮ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ಕೊಂಡು ಪ್ರತಿ ವರ್ಷ ವಾರ್ಷಿಕೋತ್ಸವ, ಜಾತ್ರಾ ಮಹೋತ್ಸವವನ್ನು, ಆರಾಧನಾ ಮಹೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ಕೂಡ ನಾವು ಕೂಡ ಇದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಹಿಂದೆ ನಮ್ಮ ತಮ್ಮ ಒಬ್ಬ ಗೋವಿಂದರಾಜ್ ಜೊತೆ ಇದ್ದರು, ಅವರು ಸಹ ಬಹಳ ಶ್ರದ್ಧೆಯಿಂದ ಆಚರಣೆ ಮಾಡಿಕೊಂಡು ತುಂಬ ಅಭಿವೃದ್ಧಿ ಪಡಿಸಿದ್ದಾರೆ. ಅದೇ ರೀತಿ ನಮ್ಮ ಅವರ ಗೋವಿಂದರಾಜು ಮಗ ಗಿರೀಶ್ ಅಂತ ಅವರು ಸಹ ಈ ದೇವಿಯನ್ನು ಭಾಳ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿಕೊಂಡು ಪ್ರತಿ ವರ್ಷವೂ ಸಹ ಆರಾಧನಾ ಮಹೋತ್ಸವವನ್ನು ಮಾಡ್ಕೊಂಡ್ಬರ್ತಿದ್ದಾರೆ. ಈ ದೇವಿಗೆ ಮಂಗಳವಾರ, ಶುಕ್ರವಾರ ಪೂಜೆ ಇರುತ್ತೆ. ಬೆಳಿಗ್ಗೆ 11 ಗಂಟೆಗೆ ಪ್ರಾರಂಭ ಆದರೆ ಸಂಜೆ 7 ಗಂಟೆವರೆಗೂ ಪೂಜೆ ನಡೀತದೆ. ಇಲ್ಲಿ ಸಾಕಷ್ಟು ಈ ದೇವಿಗೆ ಭಕ್ತರಿದ್ದಾರೆ. ಈ ದೇವಿಯನ್ನು ಆರಾಧನೆ ಮಾಡ್ತಾರೆ. ಈ ದೇವಿಯಲ್ಲಿ ಹರಕೆಯನ್ನು ಇಡ್ತಾರೆ, ಮೊರೆ ಇಡ್ತಾರೆ. ಹರಕೆ ಮಾಡಿಕೊಂಡು ಅವ್ರಿಗೆ ಒಳ್ಳೇದಾದ ತಕ್ಷಣ ಇಲ್ಲಿ ಬಂದು ಹರಕೆ ತೀರಿಸುವಂಥ ಒಂದು ಪದ್ಧತಿಯು ಸಹ ಇಲ್ಲಿದೆ. ಹಾಗಾಗಿ ಇಲ್ಲಿ ಸಾಕಷ್ಟು ಭಕ್ತರು, ಸಾವಿರಾರು ಭಕ್ತರು ಸಹ ಇಲ್ಲಿ ಬರ್ತಾ ಇದ್ದಾರೆ. ಪ್ರತಿ ದಿನವೂ ಮಂಗಳವಾರ, ಶುಕ್ರವಾರ ಪೂಜೆ ಇರುತ್ತೆ. ಪೂಜೆಯಲ್ಲಿ ಮಹಾಮಂಗಳಾರತಿ ಆದ ತಕ್ಷಣ ಹೂ ಪ್ರಸಾದ ಕೇಳುವ ಒಂದು ಪದ್ಧತಿಯು ಸಹ ಇದೆ ಇಲ್ಲಿ. ಹೂ ಪ್ರಸಾದ ಆಯಿತು ಅಂದರೆ, ಬಲಗಡೆ ಆಯಿತು ಅಂದರೆ ಒಳ್ಳೇದಾಗುತ್ತೆ, ಎಡಗಡೆ ಆಯಿತು ಅಂದರೆ ಏನೋ ಅವ್ರಿಗೆ ಆಗಲ್ಲ, ಅವ್ರ ಮುಂದೆ ಕಾಯಬೇಕಾಗುತ್ತೆ. ಅದೇ ರೀತಿ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಅವರು ಕೂಡ ಈ ದೇವಿಯ ಭಕ್ತರಾಗಿ ಸಾಕಷ್ಟು ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಕೂಡ ಪ್ರತಿ ವರ್ಷ ವಾರ್ಷಿಕೋತ್ಸವದಲ್ಲಿ ಭಾಳ ಸುಮಾರು 1,000 ಜನಕ್ಕೂ ಹೆಚ್ಚು ಮಂದಿಗೆ ಅನ್ನದಾನವನ್ನು ಇಲ್ಲಿ ಏರ್ಪಡಿಸ್ತೀವಿ. ಏಕೆಂದರೆ ಇವತ್ತು ರಾತ್ರಿ ಏನು ಮಂಗಳವಾರ ರಾತ್ರಿ ಇಲ್ಲಿ ಆರತಿ ಆಗುತ್ತೆ. ಫಸ್ಟು ಗಂಗೆ ಪೂಜೆ ಮಾಡ್ತೀವಿ. ಇಲ್ಲಿ ಗಂಗೆ ಪೂಜೆಯಿಂದ ಹೊಳೆ ಪೂಜೆ ಮಾಡ್ಕೊಂಡು ಹೊಳೆ ದೇವಿನ ದೇವಸ್ಥಾನಕ್ಕೆ ಕರ್ಕೊಂಬರ್ತೀವಿ. ಆರತಿ ಸಮೇತ ಮಂಗಳವಾದ್ಯ, ಅರೆ ತಮಟೆ ಮಂಗಳವಾದ್ಯದೊಂದಿಗೆ ಈ ದೇವಿಯನ್ನು ಈ ದೇವಸ್ಥಾನ ಪ್ರದಕ್ಷಿಣೆಯನ್ನು ಹಾಕಿಸಿ ಮೂರು ರೌಂಡ್ ಪ್ರದಕ್ಷಿಣೆ ಹಾಕಿಸ್ತೀವಿ. ತುಂಬ ಭಕ್ತರುಗಳು ಸಹ ಆರತಿ ಮಾಡ್ಕೊಂಡು ಬಂದಿರ್ತಾರೆ. ದೇವಿಗೆ ಹರಕೆ ಏನು ಮಾಡ್ಕೊಂಡಿರ್ತಾರೆ, ಮರಿ ಕಡಿಯೋ ಕೊಡೋರು ಇರ್ತಾರೆ, ಮರಿ ಕಡಿಯೋರು ಇರ್ತಾರೆ. ಒಂದು ಕೋಳಿ ಕೂಡ ಸಹ ತಂದು ಇಲ್ಲಿ ಕುಯ್ದು ಅವರೇ ಇಲ್ಲಿ ಏನೋ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗುವ ಒಂದು ಪದ್ಧತಿಯೂ ಸಹ ಇದೆ. ಅದೇ ರೀತಿ ನಾವು ಕೂಡ ವಾರ್ಷಿಕೋತ್ಸವ ಅಂತ ನಾವು ಪ್ರತಿ ವರ್ಷ ಮಾಡ್ತೀವಿ. ಮೊದಲಲ್ಲೂ ಮೇ ತಿಂಗಳಲ್ಲಿ ಮೊದಲನೇ ವಾರ ಅಥವಾ ಎರಡನೇ ವಾರ ಆಗ್ಬೋದು. ನಾವು ಒಂದು ಡೇಟ್ ನಿಗದಿ, ಒಂದು ದಿನಾಂಕವನ್ನು ನಿಗದಿ ಮಾಡಿಕೊಂಡು ಆ ದಿನಾಂಕದಂದು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಈ ದೇವಿಯಿಂದ ತುಂಬ ಒಳ್ಳೆಯದಾಗಿದೆ. ಸಕಲರಿಗೂ ಒಳ್ಳೆಯದಾಗಲಿ, ಕಾಲ ಕಾಲಕ್ಕೆ ಮಳೆ ಆಗಲಿ, ಬೆಳೆ ಆಗಲಿ ಅಂತ ದೇವಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋತೀವಿ.
ಮುನ್ರಾಜ್ ಅವರು ನಮಸ್ತೆ.
ಹಾಂ, ಹೇಳಿ ಸ್ವಾಮಿ.
ತಾವು ಇವತ್ತು ಮುಳಕಟ್ಟ ಮಾಗಡಿಯಲ್ಲಿ ಇರ್ತಕ್ಕಂಥ ತಿರುಮಲೆ ಗ್ರಾಮದಲ್ಲಿ ಇರ್ತಕ್ಕಂಥ ಮುಳಕಟ್ಟಮ್ಮ ದೇವಿ ಆರಾಧನಾ ಮಹೋತ್ಸವಕ್ಕೆ ಬಂದಿದ್ದೀರಾ.
ಹಾಂ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಇಲ್ಲಿಗೆ ಬಂದ ಮೇಲೆ ನಿಮ್ಗೆ ಏನೆಲ್ಲ ಅನುಕೂಲ ಆಯಿತು?
ಸ್ವಾಮಿ, ನಾವು ಇಲ್ಲಿ ಬಂದಿರೋದೇ 3 ತಿಂಗಳಿಂದ ಈಚೆಗೆ. ನಾವು ಕೈ ಕಾಲೇ ಓಡಾಡೋಕ್ಕಾಗ್ತಿರಲಿಲ್ಲ. ಇಲ್ಲಿ ಬಂದ ಮೇಲೆ ನಮಗೆ ಅನುಕೂಲ ಆಗಿದೆ. ಪ್ರತಿ ವರ್ಷ ನಾವು ಇಲ್ಲಿ ಬರ್ತೀವಿ ಅಂತ ಹೇಳಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹೌದಾ? ಎಲ್ಲಿಂದ ಬರ್ತೀರಾ ತಾವು?
ಕುಣಿಗಲಿಂದ.
ಕುಣಿಗಲಿಂದ.
ಹಾಂ,
ಇದಕ್ಕೆ ಇಲ್ಲಿಗೆ ಬರಬೇಕು ಅಂತ ಏನು ಪ್ರೇರಣೆ ಆಯಿತು? ಯಾರಿಂದ ನಿಮಗೆ ಇಲ್ಲಿಗೆ ಸಿಕ್ತು ಹಿಂಗೆ?
ನಮ್ಮ ತಂಗಿಯರು ಕೊಟ್ಟಿದ್ದೀವಿ ತಿರುಮಲಿಗೆ, ಅವ್ರ ಕಡೆಯಿಂದ ನಮಗೆ ಇಲ್ಲಿ ಇಂಥದ್ದು ಅಂತ ಗೊತ್ತಾಯಿತು.
ಒಂದು ದೇವಸ್ಥಾನ ಅದೇ ಬನ್ನಿ ಅಂತ ಹೇಳಿದ್ರು. ನಾವಿಲ್ಲಿ ನಂಬಿ ತಾಯಿನ ಬಂದ್ವಿ. ಆ ಬಂದಿದ್ದಕ್ಕೆ ನಮಗೆ ತಾಯಿ ಒಳ್ಳೇದು ಮಾಡಿದ್ದಾಳೆ. ನಾವು ಪ್ರತಿ ವರ್ಷ ತಾಯಿನ ನಾವು
ನಾಗರತ್ನವರೇ ನಮಸ್ತೆ. ಇವತ್ತು ಮಾಗಡಿಯಲ್ಲಿ ತಿರುಮಲೆಯಲ್ಲಿ ಇರ್ತಕ್ಕಂಥ ಮುಳಕಟ್ಟಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ತಾವು ಕೂಡ ಭಾಗಿಯಾಗಿದ್ದೀರಾ. ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಎಲ್ಲಿಂದ ಬರ್ತಾ ಇದ್ದೀರಾ? ಇಲ್ಲಿ ಬಂದ ಮೇಲೆ ತಮ್ಗೆ ಏನೆಲ್ಲ ಅನುಕೂಲ ಆಗಿದೆ?
ನಾವು ಯಂಗಲ್ವಾಡಿಯಿಂದ ಬರ್ತಾ ಇದ್ದೀವಿ. ನಾವು ಚಿಕ್ಕ ವಯಸ್ಸಿಂದನೂ ಬರ್ತಾ ಇದ್ದೀವಿ. ನಮ್ಮ ಅಮ್ಮಾರ ಮನೆ ದೇವ್ರು ಇದೇನೇನೆ. ನಾವಿರೋದು ಬೆಂಗಳೂರಲ್ಲಿ. ಯಾವಾಗಲೂ ಬರ್ತಾನೆ ಇರ್ತೀವಿ. ತುಂಬ ಒಳ್ಳೇದಾಗಿದೆ ನಮಗೆ. ನಮ್ಮ ಮನೆ ದೇವರು ಇದೇನೇನೆ. ನಾವೇನು ಅಂದ್ಕೊಂಡಿದ್ದೀವೋ ಅದೆಲ್ಲ ಆಗಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಚಿಕ್ಕ ವಯಸ್ಸಿಂದನೂ ಇಲ್ಲಿ ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಾ.
ನನ್ನ ಹೆಸರು ಗೀತಾ ಅಂತ. ನಾವು ಟಿ ದಾಸರಳ್ಳಿ ಬೆಂಗಳೂರಿಂದ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮನೆ. ಯಾರು ನಾವು ಇಲ್ಲಿಗೆ 2 ಇಯರ್ಸಿಂದ ಬರ್ತಾ ಇದ್ದೀವಿ. ನಾವೇನೇನು ಅಂದ್ಕೊಂಡಿದ್ದೀವೋ ಎಲ್ಲ ಒಳ್ಳೇದಾಗಿದೆ. ನಮ್ಮ ಕೆಲಸ ಕಾರ್ಯ ಎಲ್ಲನೂ ಏನೂ ತೊಂದರೆಯಿಂದ ಎಲ್ಲ ಕೂಡ ನಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿಯಿಂದ ಕೂಡ ಇದ್ದೀವಿ. ಎಲ್ಲರೂ ನಂಬಿಕೆ ಇದೆ, ನಂಬಿದ್ದೀವಿ. ಸೊ ಒಳ್ಳೇದಾಗ್ತಾನೆ ಬಂದಿದೆ, ಇನ್ನು ಮುಂದೆನೂ ಒಳ್ಳೇದಾಗುತ್ತೆ ಅಂತಲೇ ಅಂದ್ಕೊಂಡಿದ್ದೀವಿ.
ಸರಿ, ಈ ಜಾಗ, ಈ ಕ್ಷೇತ್ರ ನಿಮ್ಗೆ ಹೇಗೆ ಪರಿಚಯ ಆಯಿತು? ಯಾರಿಂದ ಪರಿಚಯ ಆಯಿತು?
ಅಂದರೆ ನನ್ನ ರಿಲೇಟಿವಿಂದ ಗೊತ್ತಾಗಿದ್ದು ಸರ್.
ಅವ್ರು ಇಲ್ಲಿಗೆ ಬರ್ತಾ ಇದ್ದಾರಂತ?
ಅವ್ರು ಬಂದಿರಲಿಲ್ಲ, ಒಂದ್ಸತಿ ಹೇಳಿದ್ರು ನಮಗೆ. ನಾವು ಒಂದ್ಸತಿ ಬಂದಾದ್ಮೇಲೆ ಸ್ವಲ್ಪ ಒಳ್ಳೇದಾಯಿತು. ಆಮೇಲೆ ಕಂಟಿನ್ಯೂಸ್ ಆಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇನ್ನೂ ತುಂಬ ಒಳ್ಳೇದೇ ಆಯಿತು.
ತುಂಬ ಹುಷಾರಿರಲಿಲ್ಲ, ಅಂದರೆ ಅಲರ್ಜಿ ಥರ ಆಗ್ಬಿಟ್ಟಿತ್ತು. ಎಷ್ಟೇ ಡಾಕ್ಟ್ರ್ ಶಾಪಿಗೆಲ್ಲ ತೋರಿಸಿದ್ರು ವಾಸಿ ಆಗಿರಲಿಲ್ಲ. ಅಮ್ಮನಿಗೆ ಹರಕೆ ಕಟ್ಕೊಂಡ್ಮೇಲೆ ಅಮ್ಮನ ಉತ್ಸವ ಮಾಡಿಸಿದ್ವಿ. ಮನೆಗೆಲ್ಲ ಕರ್ಕೊಂಡೋಗಿ ಅಮ್ಮನ್ನ ಮೆರವಣಿಗೆ ಮಾಡಿಸಿದ್ವಿ. ಅದು ಹೂವಿನ ಅಲಂಕಾರ ಫುಲ್ಲು ಒಪ್ಕೊಂಡ್ಮೇಲೆ ನನಗೆ ಫುಲ್ಲು ಮೈಯಲ್ಲೆಲ್ಲ ಅಲರ್ಜಿ ಎಲ್ಲ ಕಮ್ಮಿ ಆಗಿ ವಾಸಿ ಆಯಿತು. ಅಲ್ಲಿ ತನಕ ಎಷ್ಟು ಡಾಕ್ಟ್ರ್ ಶಾಪಿಗೆ ತೋರಿಸಿದ್ರು ವಾಸಿ ಆಗಿರಲಿಲ್ಲ ನನಗೆ.
ಶಿವಕುಮಾರ್ ನಮಸ್ತೆ. ತಾವು ಕೂಡ ಮಾಗಡಿ ತಿರುಮಲೆಯಲ್ಲಿರ್ತಕ್ಕಂಥ ಮುಳಕಟ್ಟಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದೀರಾ.
ಹೌದು,
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಇಲ್ಲಿಗೆ ಬಂದ ಮೇಲೆ ತಮಗೆ ಏನೆಲ್ಲ ಅನುಕೂಲ ಆಗಿದೆ?
ನಾನು 2 ವರ್ಷದಿಂದ ಬರ್ತಾ ಇದ್ದೀನಿ. ನಮಗೆ ತುಂಬ ಇದು ಕ್ರಿಟಿಕಲ್ ಆಗ್ಬಿಟ್ಟಿತ್ತು. ನಮಗೆ ಮನ್ಸು ಮನೇಲಿ ನೆಮ್ಮದಿ ಇಲ್ಲ, ಮಕ್ಕಳು ಇದಿಲ್ಲ, ಏನು ಎಲ್ಲ ತಾಪತ್ರ ತೊಂದರೆಗಳಾಗಿದ್ದು. ಯಾರೋ ಹೇಳಿದ್ರು ಹಿಂಗೆ ಅಕ್ಕಪಕ್ಕದವರು ಜೊತೆಗೆ ಹೋಗಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಆ ತಾಯಿ ನಂಬ್ಕೊಂಡು ಇಲ್ಲಿ ಬಂದೆ ನಾನು. ನನಗೆ 2 ವರ್ಷದಿಂದ ನಾನು ಏನು ಅನ್ಕೊಂಡಿದ್ದೀನಿ ಅದೆಲ್ಲ ನೆರವೇರ್ತದೆ ನನಗೆ. ಆದರೆ ತಾಯಿಗೆ ನಂಬಬೇಕಷ್ಟೇ, ನಂಬ್ದವ್ರಿಗೆ ಯಾವತ್ತೂ ಕೈ ಬಿಡೋದಿಲ್ಲ. ನಾನು ನಂಬಿ ಬರ್ತಾ ಇದ್ದೀನಿ, ಬಂದು ಅವಾಗವಾಗ ಪೂಜೆ ಮಾಡಿಸ್ಕೊಂಡು ಬೇಡ್ಕೊಂಡು ಹೋಯ್ತಾ ಇದ್ದೀನಿ. ಆ ತಾಯಿ ನನಗೆ ಹಂಗೆ ನೆರವೇರಿಸ್ತಾ ಇದೆ, ನನಗೆ ಒಳ್ಳೇದಾಗಿದೆ ಎಲ್ಲ.
ಎಲ್ಲಿಂದ ಬರ್ತೀರಾ?
ನಾವು ರಾಮನಗರದಿಂದ ಬರ್ತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.